ನಿಮಗೆ ನೈತಿಕತೆ ಅನ್ನೋದಿದ್ರೆ ಏನು, ಜನರ ತೆರಿಗೆ ಹಣದಿಂದ ಕೊಡುವಂತಹ ಗೌರವ ಧನ ಮತ್ತು ಭತ್ಯೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಒಂದೇ ಒಂದು ಪೈಸೆ ನಾವು ಲಂಚ ಮುಟ್ಟಿಲ್ಲ ಅಂತ ಹೇಳುವಂತಹ ಒಬ್ಬನೇ ಒಬ್ಬ ಪ್ರಾಮಾಣಿಕ ಜನಪ್ರತಿನಿಧಿ, ಶಾಸಕ, M L C, M P, ಸಚಿವರು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಯಾರಾದರೂ ಒಬ್ಬರಿದ್ರೆ ಹೇಳಿ, ಯಾರಾದರೂ ಒಬ್ಬರಿದ್ರೆ ಅವತ್ತು ನಾವು ಹೇಳ್ತೇವೆ, ಶಬಾಷ್ಗಿರಿ ಕೊಡ್ತೇವೆ. ನಿಮ್ ನಾಚಿಕೆ ಆಗಬೇಕು, ನಿಮ್ಗೆಲ್ಲಾನು ನಾಚಿಕೆ ಆಗಬೇಕು. ಒಬ್ಬ ಬಿ ಜೆ ಪಿಯ ಶಾಸಕ ಇವತ್ತು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಅದು ಡಾಕ್ಟರು ಐದು ಲಕ್ಷ ರೂಪಾಯಿ ತಗೊಳ್ಳುವಂತಹ ಸಮಯದಲ್ಲಿ ಮಾಧ್ಯಮಗಳಲ್ಲಿ ನೋಡಿ, ಎಲ್ಲ ಮಾಧ್ಯಮಗಳಲ್ಲಿ ಏನು ಇದೇ ಸುದ್ದಿ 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 ಸುದ್ದಿ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರದೀಪ್ ಈಶ್ವರ್ ಅವ್ರನ್ನ ಕರ್ಕೊಂತಾರೆ, ರಮೇಶ್ ಬಾಬು ಅವ್ರನ್ನ ಎಮ್ ಎಲ್ ಸಿ ಅವ್ರನ್ನ ಕೇಳ್ತಾರೆ, ಮತ್ತೊಬ್ಬರನ್ನ ಕೇಳ್ತಾರೆ, ಮತ್ತೊಬ್ಬರನ್ನ ಕೇಳ್ತಾರೆ. B J P M L A trap ಆಗೋದ್ರು, ನಿಮ್ದೇನು ಅವರು ಹೇಳ್ತಾರೆ, ಅವರು ಅವ್ರ ವರ್ಷನ್ ಹೇಳ್ತಾ ಬರ್ತಾರೆ. ಈ ರಾಜ್ಯ ಮತ್ತು ಈ ದೇಶದಲ್ಲಿ ಏನು ಎಮ್ ಎಲ್ ಎಗಳಾಗಿದ್ದೀರಲ್ಲ, ಎಮ್ ಎಲ್ ಸಿಗಳಾಗಿದ್ದೀರಲ್ಲ, ಮಿನಿಸ್ಟರ್ಗಳಾಗಿದ್ದೀರಲ್ಲ, ಮುಖ್ಯಮಂತ್ರಿಗಳಾಗಿದ್ದೀರಲ್ಲ, ಪ್ರಧಾನಮಂತ್ರಿಗಳಾಗಿದ್ದೀರಲ್ಲ, ನಿಜಕ್ಕೂ ನಿಮಗೆ ನೈತಿಕತೆ ಅನ್ನೋದಿದ್ದರೆ ಏನು, ಜನರ ತೆರಿಗೆ ಹಣದಿಂದ ಕೊಡುವಂತಹ ಗೌರವ ಧನ ಮತ್ತು ಭತ್ಯೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಒಂದೇ ಒಂದು ಪೈಸೆ ನಾವು ಲಂಚ ಮುಟ್ಟಿಲ್ಲ ಅಂತ ಹೇಳುವಂತಹ ಒಬ್ಬನೇ ಒಬ್ಬ ಪ್ರಾಮಾಣಿಕ ಜನಪ್ರತಿನಿಧಿ, ಶಾಸಕ, M L C, M P, ಸಚಿವರು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಯಾರಾದರೂ ಒಬ್ಬರಿದ್ರೆ ಹೇಳಿ, ಯಾರಾದರೂ ಒಬ್ಬರಿದ್ರೆ ಅವತ್ತು ನಾವು ಹೇಳ್ತೇವೆ, ಶಬಾಷ್ಗಿರಿ ಕೊಡ್ತೇವೆ. ನಿಮ್ಮ ಯಾವುದು ಐಷಾರಾಮಿ ಜೀವನವನ್ನು ನೋಡಬೇಕು. ಐಷಾರಾಮಿ ಜೀವನ. ಒಬ್ಬೊಬ್ಬ ಶಾಸಕ ಶಾಸಕ ಆಗಕ್ಕಿಂತ ಮುಂಚೆ ಯಾವ ರೀತಿ ಇದ್ದ, ಶಾಸಕ ಆದ ಮೇಲೆ ನೂರಾರು ಸಾವಿರಾರು ಕೋಟಿಗಳ ಒಡೆಯ, ಸಾವಿರಾರು ಕೋಟಿ ಎಲ್ಲಿಂದ ಬರುತ್ತ್ರಿ? ಈ ದೇಶದ ವಿದೇಶಿ ಸಾಲಕ್ಕೆ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಕಟ್ತಾರೆ ಅಂತೇಳಿ ಬಡ್ಜೆಟಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರ ನಾವು ಅವ್ರಿಗಿಂತ ಕಡಿಮೆ ಸಾಲ ಮಾಡಿದ್ದೀವಿ, ನಾವು ಬಡ್ಡಿ ಕಟ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಏನು ಭ್ರಷ್ಟಾಚಾರವನ್ನು ಕಿತ್ತು ಬಿಸಾಕ್ತೀನಿ ಅಂತ ಹೇಳುವಂತಹ ಭಾರತೀಯ ಜನತಾ ಪಕ್ಷ, ಇವರು ಫಾರ್ಟಿ ಪರ್ಸೆಂಟ್ ಕಮಿಷನ್ ತಗೊಳ್ತಾ ಇದ್ರು ಅಂತ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವುದೇ ಇಲಾಖೆಯಲ್ಲಿ ಪ್ರತಿನಿತ್ಯವೂ ನಾವು ನೋಡ್ತಾ ಇರ್ತೀವಿ, ಲಂಚ ಇಲ್ಲದೆ, ಲಂಚವೆಂಬ ಕಕ್ಕಸ್ಸು ತಿನ್ನದೆ ಯಾವುದಾದ್ರೂ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋದಿದೆಯಾ? ಇವರಿಗೆ ಪೇ ಕಮಿಷನ್ಗಳು ಬೇಕು. Pay commission, sixth pay commission, seventh pay commission, eighth pay commission. ಇವರು ಸ್ಪ ಏನು ಹೋರಾಟಗಳನ್ನು ಮಾಡ್ತಾರೆ, ಮುಷ್ಕರಗಳನ್ನು ಮಾಡ್ತಾರೆ. ಜನರ ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ಸಂಬಳಗಳನ್ನು, ಭತ್ಯೆಗಳನ್ನು ತೆಗೆದುಕೊಳ್ತಾ ಇರುವುದು ಲಂಚಕ್ಕೆ ಕೈ ಒಡ್ಡುತ್ತಾ ಇದ್ದೀರಲ್ಲ ನೀವು.
ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಈ ರಾಜ್ಯದಲ್ಲಿರುವಂಥ ಶಾಸಕರಿಂದ ಪ್ರಾರಂಭ ಆಗಲಿ, ಈ ರಾಜ್ಯದಲ್ಲಿರುವಂಥ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಜವಾನನಿಂದ ಹಿಡಿದು ಏನು ಅಧಿಕಾರಿ I A S ಅಧಿಕಾರಿಯವರೆಗೂ ಚ ಪ್ರಾರಂಭ ಆಗಲಿ, ನಿಮ್ಮ ಸಮೀಕ್ಷೆ ಆಗಲಿ, ನಿಮ್ಮ ಸಮೀಕ್ಷೆ ಆಗಲಿ, ಸಮೀಕ್ಷೆ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೀವಿ. ನೀವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, ನೀವು ಶಾಸಕರಾಗೋಕ್ಕಿಂತ ಮುಂಚೆ ನಿಮ್ಮ ಆಸ್ತಿ ಎಷ್ಟಿತ್ತು, ಪ್ರತಿ ವರ್ಷ ಆಸ್ತಿ ಎಷ್ಟು ದ್ವಿಗುಣ ಆಯಿತು, ಯಾವ ರೀತಿ ನಿಮ್ಗೆ ಆಸ್ತಿ ದ್ವಿಗುಣ ಆಯಿತು, ನಿಮ್ಮ ಆದಾಯದ ಮೂಲ ಏನು, ನಿಮ್ಮ ಕುಟುಂಬದ ಆದಾಯದ ಮೂಲ ಏನು, ಇಷ್ಟು ಆಸ್ತಿ, ಇಷ್ಟು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಹೇಗಾಯಿತು, ಎಲ್ಲವನ್ನು ಬಹಿರಂಗವಾಗಿ ಜನರ ಮುಂದೆ ಇಡಬೇಕು. ಇದು ಸಮೀಕ್ಷೆ ಆಗಬೇಕು. ಮಾಡ್ತೀರಾ? ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥ ಸರ್ಕಾರಿ ನೌಕರರುಗಳು ನೀವು ನಿಜಕ್ಕೂ ಪ್ರಾಮಾಣಿಕರೇ ಆಗಿದ್ದರೆ, ನಾವು ಒಂದೇ ಒಂದು ರೂಪಾಯಿ ಲಂಚ ನಾನು ಪಡೆದಿಲ್ಲ, ಒಂದೇ ಒಂದು ಪೆನ್ ತಗೊಳ್ಬೇಕಾದ್ರೂ ಸಹ ಅಲ್ಲಿ ಕಮಿಷನ್ ತಿನ್ನುವಂತಹ, ಒಂದು ಬಿಲ್ ಪಾಸ್ ಆಗಬೇಕಾದ್ರೆ ಅದಕ್ಕೊಂದಷ್ಟು ಹಣ ಸೇರಿಸಿ ಬಿಲ್ ತಗೊಳ್ಳುವಂತಹ ಯಾವುದೇ ವ್ಯಕ್ತಿ, ನಾನು ಎಂಟು ತಿ ಎಂಟು ಗಂಟೆಗಳ ಕಾಲ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ವ್ಯಕ್ತಿ ಆಗಿರಲಿ, ಲಂಚ ತಗೊಳ್ತಾ ಇರುವಂತಹ ವ್ಯಕ್ತಿ ಆಗಿರಲಿ, ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಬಹಿರಂಗವಾಗಿ ಎಲ್ಲರೂ ನಿಮ್ಮ ನಿಮ್ಮ ಏನು ಪ್ರೊಫೈಲ್ ಫೇಲ್ ಪ್ರೊಫೈಲ್ಗಳನ್ನು ಇಟ್ಕೊಂಡಿರ್ತೀರಿ. ನೀವು ಬಹಿರಂಗವಾಗಿ ನಿಮ್ಮ ನಿಮ್ಮ ಕೆಲಸಕ್ಕೆ ಸೇರುವಕ್ಕಿಂತ ಮುಂಚೆ ಇದ್ದಂತಹ ಆಸ್ತಿ, ಇವತ್ತಿರುವಂತಹ ಆಸ್ತಿ ಎಷ್ಟಿದೆ, ಯಾವ ರೀತಿ ನೀವು ದ್ವಿಗುಣ ತ್ರಿಗುಣ ಏನು ಯಾವ ಹತ್ತು ಪಟ್ಟು ಎಷ್ಟಾಗಿದೆಯೋ ಎಲ್ಲವನ್ನು ಜನರ ಮುಂದೆ ಇಡಲಿಕ್ಕೆ ಆಗುತ್ತಾ? ನೀವಂತೂ ಇಡೋದಿಲ್ಲ. ಸರ್ಕಾರ ಮಾಡಲಿ ರೀ, ನೀವು ಪ್ರಾಮಾಣಿಕರಾಗಿದ್ರೆ ಮಾಡಲಿ. ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎ ಸಿಕ್ಕಾಕಂಡ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು ನಾವು ನಾವು ಪ್ರಾಮಾಣಿಕರು ಅಂತ ಮಾತನಾಡ್ತೀರಿ, ಕಾಂಗ್ರೆಸ್ನ ಎಮ್ ಎಲ್ ಎ ಸಿಗಾಕಂಡ ಅಂತ ತಕ್ಷಣ ಬಿ ಜೆ ಪಿಯವರು ನೀವು ಮಾತನಾಡ್ತೀರಲ್ಲ, ಯಾರಿಗೆ ಮೋಸ ಮಾಡಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಮೂರ್ಖರನ್ನಾಗಿ ಮಾಡಕ್ಕೆ ಹೋಗ್ತಾ ಇದ್ದೀರಿ? ಈ ರಾಜ್ಯದ, ಈ ದೇಶದ ಜನರು ರಾಜಕಾರಣಿಗಳನ್ನ ತಲೆ ಮೇಲೆ ಒತ್ತಿ ಮೆರೆಸ್ತಾ ಇದ್ದಾರೆ. ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ದೇಶದ ತೆರಿಗೆ ಹಣವನ್ನು ಇವರು ಬಳಸ್ಕೊಂಡು ಸಾವಿರಾರು ಕೋಟಿ ರೂಪಾಯಿಯನ್ನು ಬಳಸ್ಕೊಳ್ತಾ ಇದ್ದಾರೆ. ಅವರನ್ನು ಪ್ರಶ್ನೆ ಮಾಡಬೇಕಾದಂತಹ ಜನ ಇವತ್ತು ಅವರನ್ನು ಒತ್ತಿ ಮೆರೆಸ್ತಾ ಇದ್ದಾರೆ, ಅವರನ್ನು ಹೊತ್ತು ಮೆರೆಸ್ತಾ ಇದ್ದಾರೆ. ಇದು ಈ ವೀಕ್ನೆಸ್ ಅನ್ನು ತಿಳ್ಕೊಂಡಿರುವಂಥವರು. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಏನು ಬೇಲಿ ಎದ್ದು ಹೊಲ ಮೇಯ್ತಾ ಇದೆ, ನಿಮಗೆ ನಾವು ಒತ್ತಾಯ ಮಾಡಿ ನಿಮಗೆ ಮನವಿ ಕೊಟ್ಟರೂ ಸಹ ನೀವು ಮಾಡೋ ಕೆಲಸ ಏನಪ್ಪ ಅಂದರೆ ಅದನ್ನು ತಗೊಂಡೋಗಿ ನೀವು ಕೆಳಗಡೆ ಬಿಸಾಕ್ತೀರಿ, ಕಸದ ಬುಟ್ಟಿಗೆ ಹಾಕ್ತೀರಿ. ಆದರೆ ನಮ್ಮ ನಿಮ್ಮ Akshara Mediaದ ಮೂಲಕ ಏನು ಪ್ರಾರಂಭ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ, ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಜನಪ್ರತಿನಿಧಿಗಳು M L A, M L C, M P, minister, ಮುಖ್ಯಮಂತ್ರಿ ಮತ್ತು ಜವಾನನಿಂದ ಹಿಡಿದು I A S ಅಧಿಕಾರಿ, I P S ಅಧಿಕಾರಿ ಯಾರೇ ಆಗಿರಲಿ, ನೀವು ನಿಮ್ಮ ಆಸ್ತಿಗಳನ್ನು ಘೋಷಣೆ ಮಾಡಿಕೊಳ್ಬೇಕು ಸಾರ್ವಜನಿಕವಾಗಿ.
ನೀವು ನಿಮ್ಮ ಲೋಕಾಯುಕ್ತಿಗೆ ನೀವು ಕೊಡ್ತೀರಿ, ಆದರೆ ಸಾರ್ವಜನಿಕವಾಗಿ ಆತ್ಮಸಾಕ್ಷಿಯಾಗಿ ನೀವು ಆತ್ಮಾವಲೋಕನ ಮಾಡಿಕೊಂಡು ನೀವು ಪ್ರಾಮಾಣಿಕವಾಗಿ ಘೋಷಣೆ ಮಾಡ್ಕೊಳ್ಳಿ. ಲೋಕಾಯುಕ್ತ ದಾಳಿ ಆಗುತ್ತೆ. ಒಬ್ಬ ಅಧಿಕಾರಿ ಮನೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿ, ಕೆ ಜಿಗಟ್ಟಲೆ ಚಿನ್ನ ಇವೆಲ್ಲ ಎಲ್ಲಿ ಸಿಗ್ತಾ ಇದೆ? ಯಾರದ್ದ ಹಣ ಇವ್ರದ್ದು? ಒಬ್ಬರಿಗೆ ಸಂಬಳ ಕೊಡ್ತಾರಲ್ಲ, ಆ ಸಂಬಳದಲ್ಲಿ ಏನಾದರೂ ಉಳಿಸಿರ್ತಾರ ಇವರು? ಯಾವ ರೀತಿ ಮಾಡ್ತಾ ಇದ್ದಾರೆ? ಪ್ರತಿಯೊಂದನ್ನು ಸಹ ಜನರ ಮುಂದೆ ಇಡಬೇಕು. ನಿಮ್ಮ AKSHARA MEDIA ಈ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡ್ತಾ ಇದೆ. ಇವತ್ತು ನಾವು ಈ ದೇಶವನ್ನ ಉಳಿಸ್ತಾ ಹೋದ್ರೆ ಭ್ರಷ್ಟಾಚಾರದ ಬೇರುಗಳು ಏನು ಪಾತಾಳಕ್ಕೆ ಇಳಿದು ಹೋಗಿದೆ. ಇವತ್ತು ನೋಡಿ, ಏನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಪ್ರಾಮಾಣಿಕರು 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 ಅಂದರೆ ಕೌಶಲ್ಯ ಇಲಾಖೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ, ಪಿ ಎಂ ಕೇರಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ, ಪಾರ್ಟಿ ಫಂಡಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ಈ ವಿದೇಶಿ ಸಾಲ ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿಗೆ ಹೋಗ್ತಾ ಇರುವಂಥದ್ದು. ಇವರನ್ನ ನೋಡ್ಕೊಂಡು ಅವರು, ಅವರನ್ನ ನೋಡ್ಕೊಂಡು ಇವರು ಏನು ಮಾಡಲಿಕ್ಕೆ ಹೊರಟಿದ್ದೀರಿ? ಇಡೀ ದೇಶ ಇವತ್ತು ಬರೀ ಸಾಲಗಾರರ ದೇಶ ಹಾಕೊಂಡು ಪ್ರತಿಯೊಬ್ಬರ ತಲೆಯ ಮೇಲೆ ಸಾವಿರಾರು ಲಕ್ಷಾಂತರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸ್ತಾ ಇದ್ದೀರಲ್ಲ, ನಿಮಗೆ ಈ ಅಧಿಕಾರದಲ್ಲಿರುವಂತಹ ನೈತಿಕತೆ ಅನ್ನೋದಿದೆಯಾ ನಿಮಗೆ? ನೈತಿಕತೆ ಅನ್ನೋದು ನೋಡೋಣ. ಇನ್ನೂರ ಇಪ್ಪತ್ನಾಲ್ಕು ಶಾಸಕರುಗಳು, ಏನು ಎಪ್ಪತ್ತೈದು ಜನ ಎಮ್ ಎಲ್ ಸಿಗಳು, ಇಪ್ಪತ್ತೆಂಟು ಜನ ಎಂ ಪಿಗಳು, ಮಿನಿಸ್ಟರ್ಗಳು ಮೂವತ್ತ್ನಾಲ್ಕು ಜನ, ಅದ್ರ ಜೊತೆಗೆ ಅವರು ಇರ್ತಾರೆ ಮೂವತ್ತ್ನಾಲ್ಕು ಜನ ಮಿನಿಸ್ಟರ್ಗಳು. ನೀವು ಜೊತೆಯಲ್ಲೇ I A S, I P S, I F S, ಏನೋ ಡಿ ಏನೋ A grade, B grade, C grade, D group, ಈ ನೌಕರಗಳಿದ್ದೀರಲ್ಲ, ನೀವೆಲ್ಲರೂ ಸಹ ಬಹಿರಂಗವಾಗಿ ಘೋಷಣೆ ಮಾಡಲಿಕ್ಕೆ ಆಗುತ್ತಾ ನಿಮ್ಮ ಕೈನಲ್ಲಿ? ಮಾಡಲಿಲ್ಲ ಅಂತಂದರೆ ನೀವು ಸಹ ಈ ಕು ಭ್ರಷ್ಟಾಚಾರದ ಕೂಪದಲ್ಲಿ ನೀವು ಸಹ ಭಾಗಿಗಳಾಗಿದ್ದೀರಿ ಅಂತ ತಿಳ್ಕೊಂಡು ಈಗಾಗಲೇ ಜನರಿಗೆ ಗೊತ್ತಿದೆ. ನೀವು ಎಲೆಕ್ಷನ್ ಟೈಮ್ನಲ್ಲಿ ಒಂದು ಓಟಿಗೆ ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಐನೂರು ರೂಪಾಯಿ ನೀವು ಕೊಡ್ತೀರಿ ಅಂತಂದರೆ ಅಲ್ಲಿ ಅರ್ಥ ಆಯಿತು, ಇಲ್ಲಿ ಹೊಡೆದಿರುವಂಥ ಜನರ ದುಡ್ಡನ್ನು ತಿಂದು ಜನರಿಗೆ ಮೂಗಿಗೆ ತುಪ್ಪ ಸುರಿಯುವಂತಹ ಕೆಲಸ, ಅವರಿಗೆ ಏನು ಪುಡಿಕಾಸು ಒಂದು ಓಟಿಗೆ ಒಂದು ದಿನಕ್ಕೆ ಹತ್ತು ಪೈಸಾ ಹದಿನೈದು ಪೈಸಾ ಕೊಟ್ಟು ಓಟುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಜನರಿಗೆ ಗೊತ್ತಾಗಿದ್ರು ಸಹ ಆ ಕಾಲಘಟ್ಟಕ್ಕೆ ಮಾತ್ರ ನಾವು ಬಳಸ್ಕೊಂಡು ನಾವು ನಮ್ಮವ್ರ ಜೊತೆನೆಲ್ಲ ಮಾತಾಡ್ತೀವಿ, ಅವರನ್ನು ನಾವು ಗೆಲ್ಲಿಸ್ತೀವಿ ಅಂತ ಹೇಳ್ಕೊಂಡು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು ಜನಗಳು. ನಿಮ್ಮ ಹಣವನ್ನು ಅವರು ಬಳಸ್ಕೊಂಡು ನಿಮ್ಮನ್ನೇ ನಿಮ್ಮ ಓಟುಗಳನ್ನು ಖರೀದಿ ಮಾಡಿಕೊಂಡು ಇಡೀ ದೇಶವನ್ನು ಇವತ್ತು ಭ್ರಷ್ಟಾಚಾರದ ಕೂಪಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸಾಲ ಮಾಡಿ ನಿಮಗೆ ಸಾಲ ಇಲ್ಲ ಅಂತ ತೋರಿಸ್ತಾ ಇದೆ. ಹಾಗಾದರೆ ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಹೇಗಾಯ್ತು ರೀ?
ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಯಾವ ರೀತಿ ಕಟ್ತಾ ಇದ್ದಾರೆ ರೀ? ರಾಜ್ಯ ಸರ್ಕಾರಗಳು ಪೈಪೋಟಿಗೆ ಬೀಳ್ತಾ ಇದ್ದಾವೆ ಸಾಲ ತಗೊಳ್ಳೋಕ್ಕೆ, ಕೇಂದ್ರ ಸರ್ಕಾರಗಳು ಪೈಪೋಟಿಗೆ ಬೀಳ್ತಾ ಇದ್ದಾವೆ. ಹಾಗಾದರೆ ಏನ್ರಿ ಇದು? ಏನು ಈ ದೇಶವನ್ನು ಏನು ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ? ವಿದೇಶಿಗರ ಕೈಗೆ ಕೊಡುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ನಾವು ನಿಮ್ಮ Akshara Mediaದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮದು ಒಂದು ಅಭಿಯಾನ, ನಮ್ಮದು ಒಂದು ಅಭಿಯಾನ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಶಾಸಕರುಗಳು ಇನ್ನೂರ ಇಪ್ಪತ್ನಾಲ್ಕು ಎಪ್ಪತ್ತೈದು ಜನ ಸ ವಿಧಾನ ಪರಿಷತ್ ಸದಸ್ಯರು, ಇಪ್ಪತ್ತೆಂಟು ಜನ ಎಂ ಪಿಗಳು, ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಆಸ್ತಿಗಳನ್ನು ಘೋಷಣೆ ಮಾಡ್ಕೊಳ್ಳಿ. ಲೋಕಾಯುಕ್ತಿಗೆ ಘೋಷಣೆ ಮಾಡ್ಕೊಳ್ಳೋದಲ್ಲ, ಲೋಕಾಯುಕ್ತಿಗೆ ಘೋಷಣೆ ಮಾಡ್ಕೊಳ್ಳೋ ಆಸ್ತಿ ವ್ಯವಹಾರ ಬೇರೆ. ನೀವು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ಮ ಆಸ್ತಿ ಎಷ್ಟಿತ್ತು, ಯಾವ ಮೂಲಗಳಿಂದ ಇಷ್ಟು ಹಣ ಬಂತು, ಸಿದ್ದರಾಮಯ್ಯನವರಾಗಿರಲಿ, ಯಡಿಯೂರಪ್ಪನವರಾಗಿರಲಿ, ಕುಮಾರಸ್ವಾಮಿಯವರಾಗಿರಲಿ, ದೇವೇಗೌಡರಾಗಿರಲಿ, ಆರ್ ಅಶೋಕ್ ಆಗಿರಲಿ, ವಿಜೇಂದ್ರ ಆಗಿರಲಿ, ಮತ್ತೊಬ್ಬರಾಗಿರಲಿ, ಯಾವ ರೀತಿ ಬಂತು, ಡಿ ಕೆ ಶಿವಕುಮಾರ್ ಅವರಾಗಿರಲಿ, ಯಾವ ರೀತಿ ನಿಮ್ಗೆ ಹಣ ಬಂತು, ಯಾವ ರೀತಿ ನೀವು ವ್ಯವಹಾರ ಮಾಡ್ತಾ ಇದ್ರಿ, ಜನರ ಮುಂದೆ ಹೇಳ್ಬೇಕು. ಕೇಳುವಂತಹ ಹಕ್ಕು ಈ ತೆರಿಗೆ ಕಟ್ಟುವಂತಹ ಜನರಿಗೆ ಇದೆ. ನಮ್ಮ ತೆರಿಗೆ ಹಣದಿಂದ, ನಮ್ಮ ತೆರಿಗೆ ಹಣದಿಂದ ನೀವು ಜೀವನ ಮಾಡ್ತಾ ಇದ್ದೀರಾ ಹೊರತು ನಿಮ್ಮ ಹಣದಿಂದ ಜನರು ಜೀವನ ಮಾಡ್ತಾ ಇಲ್ಲ. ಆ ಕೇಳುವಂತಹ ಹಕ್ಕು ನಮಗಿದೆ. ಅದೇ ರೀತಿ ಸರ್ಕಾರಿ ನೌಕರರು ಸಹ ನಾವು ಈ ಅಭಿಯಾನ ಪ್ರಾರಂಭ ಮಾಡ್ತೇವೆ, ನಾವು ಈ ಅಭಿಯಾನ ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವ ಯಾವ ರೀತಿ ಸಂವಿಧಾನ ಬಳಸ್ಕೊಂಡು ಏನೇನು ಮಾಡಬೇಕು ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ದೇಶವನ್ನು ಉಳಿಸ್ಬೇಕು, ಈ ದೇಶವನ್ನು ಉಳಿಸ್ಬೇಕು. ಮತ್ತೊಮ್ಮೆ ಬ್ರಿಟಿಷರ ಕೈಗೋ ಮತ್ತೊಮ್ಮೆ ಬೇರೆ ಯಾವುದೋ ದೇಶಗಳ ಕೈಗೋ ಈ ದೇಶವನ್ನು ಕೊಡೋದಕ್ಕೆ ನಾವು ಈಗಲಿಂದಲೇ ನಾವು ಪ್ರ ಕೊಡೋದಕ್ಕೆ ತಪ್ಪಿಸೋದಕ್ಕೆ ಈಗಲಿಂದಲೇ ನಾವು ಪ್ರಯತ್ನ ಮಾಡಬೇಕು. ಆವಾಗ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಾಮಾಣಿಕವಾದಂತಹ ಹೋರಾಟಗಾರರಿದ್ದರು. ಇವತ್ತೆಲ್ಲರೂ ಸ್ವಾರ್ಥಿಗಳು, ನಿಶ್ಶಕ್ತರು, ನಿಸ್ಸಹಾಯಕರಾಗಿರೋದ್ರಿಂದ ಮತ್ತೊಮ್ಮೆ ನಮಗೆ ಸ್ವತಂತ್ರ ಸಿಗೋದಿಲ್ಲ. ಸ್ವ ದೇಶವನ್ನು ಇನ್ನೊಬ್ಬರ ಕೈನಲ್ಲಿ ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ, ಇಪ್ಪತ್ತು ಪರ್ಸೆಂಟ್ ಬಡ್ಡಿ. ಸ್ನೇಹಿತರೆ, ನಿಮ್ಮ Akshara Media ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.